ಶೆಟ್ಟಿ, ಈಗ ಸಿನಿಮಾ ರಿಲೀಸ್ ಆಗಿದೆ ಎಲ್ಲ ಕಡೆ, ಸೊ ಸಖತ್ ರೆಸ್ಪಾನ್ಸ್ ಬರ್ತಾ ಇದೆ. ಆಲ್ರೆಡಿ ಫಸ್ಟ್ ಶೋ ಆಗಿದೆ ಈಗ ಸೆವೆನ್ ಓ ಕ್ಲಾಕಿಂದನೇ. ಹೇಗೆ ಅನಿಸುತ್ತೆ ನಿಮಗೆ? ಏನು ಬಂತ ರಿಯಾಕ್ಷನ್ಸ್ ಏನಾದ್ರು?
ನಾನು ಮೊದಲನೇ ಸತಿ ಸಿನಿಮಾ ನೋಡಿದ್ದು ನಿನ್ನೆ ಸಂಜೆ ನಮ್ಮ ಕಾಸ್ಟ್ ಅಂಡ್ ಕ್ರೂಗೆ ಒಂದು ಶೋ ಇಟ್ಕೊಂಡಿದ್ದು. ಸಿನಿಮಾ ಮುಗಿದ ತಕ್ಷಣ ಒಂದು ಟೂ ಮಿನಿಟ್ಸ್ ಎಲ್ಲರೂ ಕ್ವಯೆಟ್ಟಾಗಿ ಕೂತಿದ್ರು.
ಹೌದು
I mean ನಾನು ಅಷ್ಟೇ, ಒಂಥರ ಇಮೋಷನ್ಸ್ ಉಕ್ಕು ಬರುತ್ತೆ. ಆ್ಯಂಡ್ ಹೇಗೆ ಎಂಡ್ ಮಾಡಿದ್ದಾರೆ ಸಿನಿಮಾ ಅದನ್ನ ನೋಡಿದ್ರು ಕೂಡ ಒಂದು ಒಂಥರ ಖುಷಿನೂ ಒಂಥರ ಆನಂದ್ ಬಾಷ್ಪ ಅಂತಾರಲ್ಲ, ಆ ಥರ ಆಗುತ್ತೆ. ತುಂಬ ದೊಡ್ಡ ಲಾಂಚ್ ಆಗಿದೆ ಇದು ಯುವ ಅವರಿಗೆ. ಆ್ಯಂಡ್ ನೀವು ನೋಡೋ ನೀವು ನೋಡ್ತೀರಾ ಸಿನಿಮಾದಲ್ಲಿ ಅವ್ರು ಮಾಡಿರುವಂತಹ, ಅವ್ರು ಪಟ್ಟಿರುವಂತಹ ಶ್ರಮ. ಎಲ್ಲೂ ಡೆಬ್ಯೂ ಮೂವಿ ಅನ್ಸಲ್ಲ, ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇರೋ ಹೀರೋ ಥರ ಅನ್ನಿಸ್ತಾರೆ. ಡೆಫಿನೆಟ್ಲಿ ನಮ್ಮ ಕರ್ನಾಟಕ ಜನತೆಗೆ ಒಂದು ದೊಡ್ಡ ಕೊಡುಗೆ ದೊಡ್ಡ ಮನೆ ಕಡೆಯಿಂದ yuva rajkumar ಅವರು ಅಂತ ಹೇಳ್ಬೋದು.
ಹೌದು. ನಿಮಗೆ ಬೆಸ್ಟ್ ಅಂದ್ರೆ ರಿವ್ಯೂ ಬಂದಿದ್ದು ಏನು ಮೇಡಮ್ ಈಗ ಇಲ್ಲಿ ತನಕ?
ಇನ್ನೂ ಇನ್ನೂ ಏನೋ ಕೇಳಿಲ್ಲ, because ನಿನ್ನೆ ರಾತ್ರಿ ಬಂದು ಮಲಗಿದ್ದೋಳು ಬೆಳಗ್ಗೆ ಎದ್ದು ಇಲ್ಲಿ ಬಂದಿದ್ದೀನಿ ಸಿನಿಮಾ ನೋಡೋಕ್ಕೆ ಜನದ ಜೊತೆಗೆ.
ಓಕೆ ಓ ಓಕೆ
ಸೊ ಇಲ್ಲಿ ಇವತ್ತು ಗೊತ್ತಾಗತ್ತೆ ಸಿನಿಮಾ ನೋಡ್ಬೇಕಾದ್ರೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಜನ ಅಂತ.
ಓಕೆ
Because ಅಲ್ಲಿ ನಾವು ನಮ್ಮ ಟೀಮ್ ಅವರೇ ಇದ್ದಿದ್ದು, ಸೊ ಎಲ್ಲರಿಗೂ ಒಂದು ಏನಂತಾರೆ ಖುಷಿ ಇತ್ತು, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದವರು, ಒಟ್ಟಿಗೆ ನೋಡಿದ್ದು. ಆದರೆ ಜನ ಜೊತೆ ನೋಡೋ ಒಂದು ಎಕ್ಸೈಟ್ಮೆಂಟ್ ನನಗೆ ತುಂಬ ಜಾಸ್ತಿ ಇದೆ.
ನಿಮ್ಮ ಫಾದರು ಮದರು ಏನೋ ನೋಡಿದ್ರೆ ರಿಯಾಕ್ಷನ್ ಕೊಟ್ರಾ? ನಿನ್ನೆ ಕಾಣಲಿಲ್ಲ ಅವರು.
ಅವರು ಇನ್ನ ನೋಡಿಲ್ಲ, ನೋಡ್ಬೇಕು.
ಹೌದು, ಕಾಣಲಿಲ್ಲ.
ಹಾ,
ಒಬ್ಬ ಆರ್ಟಿಸ್ಟ್ ಆಗಿ, ಪ್ರಾಪರ್ ಆಡಿಯನ್ ಆಗಿ ನೀವೇನಾದ್ರು ರಿಯಾಕ್ಟ್ ಕೊಡಬೇಕು ಅಂತಂದ್ರೆ ಯಾವ ಥರ ರಿಯಾಕ್ಟ್
ಯಾವ ಥರ
ಇಲ್ಲ,
ಮಾಡ್ತೀರಾ?
ಕೊಡ್ತೀರಾ?
ಡೆಫಿನೆಟ್ಲಿ ನನಗೆ ವಿಸಿಲ್ ಹೊಡೆಯೋದು ಬಂದಿದ್ದಿದ್ರೆ ಬಹಳಷ್ಟು ಏನಂತಾರೆ ಶಾರ್ಟ್ಸ್ ಅಲ್ಲಿ ಬಹಳಷ್ಟು ಡೈಲಾಗ್ಸ್ಗೆ ನಾನು ವಿಸಿಲ್ ಹೊಡೆಯೋ ಒಂದು ಎಕ್ಸೈಟ್ಮೆಂಟ್ ಬಂತು ನನಗೆ ಸಿನಿಮಾ ನೋಡ್ಬೇಕಾದ್ರೆ.
ಓಕೆ.
ಬಟ್ ನಿಜವಾಗ್ಲೂ ಈ ಥರ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ವಹಿಸ್ತಿದ್ದೀನಿ ಅನ್ನೋದು ಖುಷಿ ಇದೆ ನನಗೆ. ಆ್ಯಂಡ್ ತುಂಬ ತುಂಬ thanks ಹೇಳಬೇಕು ನಾನು ಹೊಂಬಾಳೆ ಫಿಲ್ಮ್ಸ್ಗೆ ಹಾಗೂ ಸಂತೋಷ್ ಆನಂದ್ ಆನಂದರಾಮ್ ಸರ್.
ಅಂಡ್ ನೀವು ಇದುವರೆಗೂ ಮಾಡ್ದಿರೋ ಪಾತ್ರ ಅಂತೂ ತುಂಬಾ ಡಿಫ್ರೆಂಟ್ ಆಗಿದೆ ಪಾತ್ರ. ನೋಡ್ತಾ ಇದ್ರೆ ನಮ್ಗೆ ಎಲ್ಲ ಹುಡ್ಕೊಂಡು ನಮಗೂ ಕನೆಕ್ಟ್ ಆಗ್ಬಿಡುತ್ತೆ, ನಮಗೂ ಅಕ್ಕನ ತಂಗಿನ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಮಾಡಿದೀರಾ.
Thanks.
So ನಿಮ್ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಅಷ್ಟು ಚೆನ್ನಾಗಿ ಹೆಂಡಿದ್ದಾರೆ ಅಂತ ಹೇಳ್ಬೋದು ಸಂತೋಷ್ ಸರ್.
ಹೌದು, ನಾನು ಒಂದು ಫ್ಯಾಮಿಲಿ ಅಂದಮೇಲೆ ಅಕ್ಕ ತಮ್ಮ ಆಗಲಿ ಅಣ್ಣ ತಂಗಿ ಆಗಲಿ, ಅದು ಇಬ್ರು ತಮ್ಮಂದ್ರು, I mean ಇಬ್ರು ಅಣ್ಣ ತಮ್ಮ ಇದ್ದಾಗ ಅಥವಾ ಅಕ್ಕ ತಂಗಿರಿದ್ದಾಗ ಒಂದು ಬೇರೆ ಥರ ರಿಲೇಶನ್ಶಿಪ್ ಇರುತ್ತೆ. ಆದರೆ ಅಕ್ಕ ತಮ್ಮ ಆದಾಗ ಅದು ಜಾಸ್ತಿ ಏನಂತಾರೆ ಮಾತಿನಲ್ಲಿ ಪದಗಳಲ್ಲಿ ಎಕ್ಸ್ಪ್ರೆಸ್ ಮಾಡದೇ ಇರುವಂತಹ ಲವ್, ಅದು ಅವ್ರು ಮಾಡೋ ಕೆಲ್ಸಗಳಲ್ಲಿ ಕಾಣಿಸುವಂತಹ ಒಂದು ಪ್ರೀತಿ.
Yeah
ಅದು ಅದು ಡೆಫಿನೆಟ್ಲಿ ಹೈಲೈಟ್ ಆಗಿದೆ ಅನ್ಸುತ್ತೆ.
yeah
ಜನಕ್ಕೂ ಇಷ್ಟ ಆದರೆ ಅಷ್ಟೇ.
final madam, over all ದೊಡ್ಡ ಮನೆ ಫ್ಯಾನ್ಸ್ ಅಂಡ್ ಕರ್ನಾಟಕ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ದೊಡ್ಡ ಮನೆ ಫ್ಯಾನ್ಸ್ಗಂತೂ ಇದೊಂದು ದೊಡ್ಡ ಸಂಭ್ರಮ, ದೊಡ್ಡ ಫೀಸ್ಟ್ ಅಂತಾರಲ್ಲ, ಒಂದು ರಸದೌತಣ, ಆ ಥರ ಸಿನಿಮಾ.
ಹೌದು ಹೌದು
ಆ, ಅಪ್ಪು ಸರ್ನ ಝಲಕ್ಗಳು ಅಲ್ಲಿ ಇಲ್ಲಿ ಕಾಣ್ತವೆ ಸಿನಿಮಾಗಳಲ್ಲಿ. ಆ, ಅದು ಒಂಥರ ಮೈಗೆ ರೋಮಾಂಚನ ಆಗತ್ತೆ. ಆ್ಯಂಡ್ ಓವರ್ ಆಲ್ ಟ್ರೇಲರಲ್ಲಿ ನೋಡದೇ ಇರುವಂಥದ್ದು ಬಹಳಷ್ಟು ಇದೆ ಸಿನಿಮಾದಲ್ಲಿ. ಒಂದು ಪೂರ್ತಿ ಶೇಡ್ ಯುವ ಅವ್ರದ್ದು ಕಾಣಿಸ್ ಕಾಣಿಸುತ್ತೆ. ಅದನ್ನು ಶೂಟ್ ಮಾಡಿರೋ ರೀತಿ ಕೂಡ ಟೆಕ್ನಿಕಲಿ ಬ್ರಿಲಿಯಂಟ್ ಆಗಿದೆ. ಸೊ ಬಹಳಷ್ಟು ಎಕ್ಸೈಟ್ಮೆಂಟ್ ಇದೆ, ಖುಷಿ ಇದೆ. ಆ್ಯಂಡ್ ನೆನ್ನೆ ಸಿನಿಮಾ ನೋಡಿದ ತಕ್ಷಣ ಒಂದು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿದ್ದು, ಹಿಟ್ ಆಗತ್ತೆ, super hit ಆಗತ್ತೆ ಅನ್ನೋದು ಗೊತ್ತಾಗೋಯ್ತು.
Yeah, all the best ma'am ನಿಮಗೆ.
Thank you, ನಮಸ್ತೆ.
Thank you.
ಹೌದು.